ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ನಾಯಕ ನಗರದಲ್ಲಿ ಸಂತ ಸೇವಾಲಾಲ್ ಮಹಾರಾಜ ಮಂದಿರದಲ್ಲಿ ಆಳಂದ ತಾಲೂಕಿನ ಬಂಜಾರ ಸಮಾಜದಿಂದ ಡಾಕ್ಟರ್ ಶಾರದಾದೇವಿ ಜಾಧವ್ ಅವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಸನ್ಮಾನ ಸ್ವೀಕರಿಸಿ ಡಾಕ್ಟರ್ ಶಾರದಾದೇವಿ ಸುಭಾಷ್ ರಾಠೋಡ್ ಮಾತನಾಡಿದರು. ಇದು ನನ್ನ ಗೌರವ ಅಲ್ಲ, ಇದು ಬಂಜಾರ ಸಮಾಜಕ್ಕೆ ಗೌರವ, ಇದು ಆಳಂದ ತಾಲೂಕಿಗೆ ಗೌರವ. ನನ್ನನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು, ಸರ್ವ ಸದಸ್ಯರನ್ನು ನನ್ನನ್ನು ಗುರುತಿಸಿ ನನ್ನನ್ನು ಜಿಲ್ಲಾ ಮಹಿಳಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಮಾಡಿದ್ದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಭಾಷ್ ಫೌಜಿ, ಕಂಟು ರಾಠೋಡ್, ಸಜ್ಜನ್ ಚವ್ಹಾಣ್, ಬಂಜಾರ ಕ್ರಾಂತಿ ದಳ ಜಿಲ್ಲಾ ಅಧ್ಯಕ್ಷ ರಾಜು ಚವ್ಹಾಣ್, ಸೇವಾಲಾಲ್ ನಾಯಕ್, ಗಂಗಾರಾಮ್ ಪವಾರ್, ಸೇವಾಲಾಲ್ ಪವಾರ್, ಶಿವಾಜಿ ರಾಠೋಡ್, ಶಂಕರ್ ರಾಠೋಡ್, ಗೋಪಿಚಂದ್ ಚವ್ಹಾಣ್, ಸಮಾಜದ ಮುಖಂಡರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಗುರುತರವಾದಂತಹ ಒಂದು ಸ್ಥಾನವನ್ನ ನನಗೆ ಕೊಟ್ಟು ಸಾಹಿತ್ಯ ಪರಿಷತ್ತು ಗೌರವಿಸಿದೆ. ಇದು ಬರೀ ನನಗೆ ಮಾತ್ರ ಸಂದಿರುವಂತಹ ಗೌರವ ಅಂತ ನಾನು ಭಾವಿಸಲ್ಲ. ಇದು ನಮ್ಮ ಬಂಜಾರ ಸಮುದಾಯಕ್ಕೆ ಸಂದಿರುವಂತಹ ಒಂದು ಗೌರವ, ಅದರಲ್ಲೂ ವಿಶೇಷವಾಗಿ ಆಳಂದ್ ತಾಲೂಕಿಗೆ ಸಂದಿರುವಂತಹ ಒಂದು ಗೌರವ. ಈ ಸಂದರ್ಭದಲ್ಲಿ ಎಲ್ಲರೂ ನನ್ನ ನೀವು ಇಲ್ಲಿ ಕರೆದು ಸನ್ಮಾನಿಸಿ ಗೌರವಿಸಿದ್ರಿ, ಅದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತೇನ್ ಮಾತಾಡೋದು ಬೇಡ, ಹಾಗಾಗಿ ಗೋರ್ಮಾಟಿ ಮಾತೆ ಕರುಸೋ. ई कांई विशेष समारंभ आजेरो, ई विशेष समारंभವನ್ನ ಆಯೋಜನೆ करमेले भिया, पूजी भिया नाते।
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.